ಚಿಕ್ಕ ಸ್ಕ್ರೀನಲ್ಲಿ ಡೆವಿಲ್ ಇದ್ದೇ ಇದೆ, ಇವತ್ತು ಇರುತ್ತೆ. ನಾಳೆಯಿಂದ ಮಾರ್ಕ್ ಇದೆ, ಫೈವ್ ಶೋಸು ಮಾರ್ಕ್ ಇದೆ. Sudeep ಸಿನಿಮಾ ಎಲ್ಲ ಸಿನಿಮಾನೂ ಚೆನ್ನಾಗಿದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಮಾರ್ಕ್ ಸಿನಿಮಾ ಸೊ ನಾಳೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ, ಹಾಗೆ ಬೇರೆ ಭಾಷೆಗಳಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಇವತ್ತು ನಾನು ವೀರೇಶ್ ಥಿಯೇಟರ್ನಲ್ಲಿ ಇದ್ದೀನಿ. ಇಲ್ಲಿ ಮ್ಯಾನೇಜರ್ ಆಗಿರುವಂಥ ನಾರಾಯಣ ಗೌಡ ಸರ್ ಇದ್ದಾರೆ, ಮಾತಾಡ್ಸ್ತೀನಿ. ಸರ್ ನಮಸ್ತೆ, ಹೆಂಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ನಾಳೆ ಮಾರ್ಕ್ ಒಂದು ಮಾರ್ಕ್ ಮಾಡಕ್ಕೆ ರಿಲೀಸ್ ಆಗ್ತಾ ಇದೆ. ಹೋದ ವರ್ಷ ನೋಡಿದ್ರೆ ಇದೇ ಇಪ್ಪತ್ತೈದನೇ ತಾರೀಕು ಮ್ಯಾಕ್ಸ್ ಕೂಡ ರಿಲೀಸ್ ಆಗಿ ಸಖತ್ತಾಗಿ ಓಪನಿಂಗ್ ಕೂಡ ಪಡ್ಕೊಂಡಿತ್ತು, ಸಿನಿಮಾ ಕೂಡ ಸಕ್ಸಸ್ ಆಯ್ತು. ಅಂಡ್ ಮಾರ್ಕ್ ಯಾವ ರೀತಿಯಾಗಿ ಇರುತ್ತೆ ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್?
ಸರ್, ಹೋದ ವರ್ಷ ಇಪ್ಪತ್ನಾಲ್ಕರಲ್ಲೂ ನಮ್ಮ ಥಿಯೇಟ್ರಲ್ಲಿ ಹಾಕಿದ್ದು, ಪ್ರತಿ ಐದು ಶೋನು ಫುಲ್ ಆಗಿತ್ತು. ಒಂದು ವಾರ ಫುಲ್ಲು ಮೂವತ್ತೈದು ಶೋನು ಫುಲ್ ಆಗಿತ್ತು ನಮ್ಮಲ್ಲಿ. ಇದು ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆರು ಗಂಟೆ ಶೋ ನಾವು ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ಆರು ಗಂಟೆ ಶೋ, ಆರೂವರೆ ಶೋ ಫುಲ್ ಆಗಿದೆ. ಮಿಕ್ಕಿದ ಎಲ್ಲ ಶೋನು ಆಲ್ಮೋಸ್ಟ್ ಎಲ್ಲ ಫುಲ್ ಇದೆ. ಒಂದು ಫ್ರಂಟ್ ಲೈನ್ ಒಂದು ನೂರು ಟಿಕೆಟ್, ಒಂದು ಐವತ್ತು ಇಪ್ಪತ್ತು ಟಿಕೆಟ್ ಇದೆ. ಅದು ಇನ್ನೇನು ಇವತ್ತೆಲ್ಲ ಫುಲ್ ಆಗ್ಬಿಡುತ್ತೆ. Almost first day almost all shows full ಆಗಿದೆ. ಐದು ಶೋ ಇದೆ ಫಸ್ಟ್ ಡೇ, ಆರು ಶೋ ಇದೆ ನಮ್ಮಲ್ಲಿ, ಆರು ಶೋಸು ಫುಲ್ ಆಗಿದೆ ಫಸ್ಟ್ ಡೇ.
ಸರ್, ಈಗ ಫ್ಯಾನ್ಸ್ಗಳು ಸಂಭ್ರಮ ಅಂತಂದ್ರೆ ಅದು ಸ್ಟಾರ್ಗಳು ಸಿನಿಮಾ ಅಂತ, ನನ್ನ ನೆಚ್ಚಿನ ನಟನ ಸಿನಿಮಾ ಅಂತಂದ್ರೆ ಒಂದು ದೊಡ್ಡ ದೊಡ್ಡ ಲೆವೆಲ್ ಅಲ್ಲೇ ಮಾಡ್ತಾ ಇರ್ತಾರೆ. ಸೊ ನಾಳೆ ಮಾರ್ನಿಂಗ್ ಒಂದಷ್ಟು ಸೆಲೆಬ್ರೇಷನ್ ಅಂತ ಬಂದಾಗ ಒಂದಷ್ಟು ಏನಾದ್ರು ಪೊಲೀಸ್ ವ್ಯವಸ್ಥೆ ಅದೇನಾದ್ರು?
ಇಲ್ಲ ಇಲ್ಲ, ನಮ್ಮಲ್ಲಿ ಏನಿಲ್ಲ. ನಮ್ಮಲ್ಲಿ ಆ ಥರ ಏನಿಲ್ಲ. ಪೊಲೀಸ್ನವ್ರು ಮಾಮೂಲಿ ಇರ್ತಾರೆ, ನಮ್ಮ ಲೋಕಲ್ ಸ್ಟೇಷನ್ ಇರ್ತಾರೆ. ಎಲ್ಲ ನಮ್ಮ ಲೋಕಲ್ ಜನ ಫ್ಯಾನ್ಸ್ಗಳು ಇರೋದ್ರಿಂದ ಏನು ಆ ಥರ ಇದಿಲ್ಲ. ಅವ್ರ ಪಾಡ್ಗೆ ಅವ್ರ ಸಿನಿಮಾ ನೋಡ್ತಾರೆ, ಅವ್ರು ಸೆಲೆಬ್ರೇಷನ್ ಮಾಡ್ಕೊಂಡು ಖುಷಿಯಿಂದ ಹೋಗ್ತಾರೆ. ಆ ಥರ ಯಾವುದೇ ಗಲಾಟೆ ಇದ್ದಿದ್ದ ಗಲಾಟೆ ಎಲ್ಲ ಮಾಡಲ್ಲ.
ಸರ್, ಇವಾಗ Sudeep ಸರ್ ಸಿನಿಮಾಗಳು ಅಂತಂದ್ರೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತು. ಕಂಟಿನ್ಯೂ ಒಂದಷ್ಟು ಶೋಸ್ಗಳೆಲ್ಲ ಸಿಗ್ತಾ ಇರುತ್ತೆ. ಈ ಹಿಂದೆ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಆಗಿತ್ತು ಅಂತಂದ್ರೆ ಯಾವ್ದಿದೆ ಸರ್ ಅವರ ಅಷ್ಟು ಸಿನಿಮಾಗಳು ವೀರೇಶಲ್ಲಿ?
ಈ ಇವಾಗ ಯಾವ್ಯಾವ ಎಲ್ಲ ಸಿನಿಮಾನೂ ಚೆನ್ನಾಗಿ ಹೋಗಿದೆ ನಮ್ಮಲ್ಲಿ. Sudeep ಸಿನಿಮಾ ಎಲ್ಲ ಸಿನಿಮಾನೂ ಚೆನ್ನಾಗಿ ಹೋಗಿದೆ. ಎಕ್ಸ್ಪೆಷಲಿಸ್ಟ್ ಮಾಗಡಿ ರೋಡ್ ಅಂದರೆ Kannada cinema ಎಲ್ಲ ಆಕ್ಟ್ರು ಎಲ್ಲ ನಟರುಗಳ್ದು ಸಿನಿಮಾ ಚೆನ್ನಾಗಿ ಹೋಗಿದೆ. ಈಗ Sudeep, Shivarajkumar ಎಲ್ಲ ಅಂತಲ್ಲ, Shivarajkumar ದು, ಪುನೀತ್ ರಾಜ್ಕುಮಾರು ಎಲ್ಲರದು ಚೆನ್ನಾಗಿ ಹೋಗುತ್ತೆ. ನಮ್ಮ ಕನ್ನಡ ಸೆಂಟ್ರ್ ಮಾಗಡಿ ರೋಡ್ ಅಂದರೆ ಕನ್ನಡ, ವೀರೇಶ, ಪ್ರಸನ್ನ, ಈ ಕಡೆ ಎಲ್ಲ ಥಿಯೇಟ್ರುಗಳು ಕನ್ನಡ ಸೆಂಟರ್ ಇರೋದ್ರಿಂದ ನಮ್ಮಲ್ಲಿ ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸು. ಕನ್ನಡ ಪಿಕ್ಚರ್ ಎಲ್ಲ ಪಿಕ್ಚರ್ ಚೆನ್ನಾಗಿ ಹೋಗ್ತವೆ. ಸಣ್ಣ ನಟರಿಂದ ಹಿಡಿದು ದೊಡ್ಡ ಸ್ಟಾರ್ ನಟರವರೆಗೂ ಚೆನ್ನಾಗಿ ಹೋಗುತ್ತೆ.
ಸ್ಟಾರ್ ನಟರುಗಳು ಅಂತ ಅಂದಾಗ ಥಿಯೇಟರ್ಗಳಿಗೆ ವಿಸಿಟ್ ಕೊಡೋದು ಬಹಳ ಕಮ್ಮಿ ಇರುತ್ತೆ. ಸೊ ಮತ್ತೆ ಈಗ ಬರೋದ್ರಿಂದ ಮತ್ತೆ ಫ್ಯಾನ್ಸ್ಗಳು ನೂಕು ನುಗ್ಗಲು ಜಾಸ್ತಿ ಆಗುತ್ತೆ, ಸಮ್ಟೈಮ್ಸ್ ದಾನದಲ್ಲೇ ಆಗುತ್ತೆ, ಸಣ್ಣ ಪುಟ್ಟ ಏನಾದ್ರು ಒಂದಷ್ಟು ಎಫೆಕ್ಟ್ ಆಗುತ್ತೆ ಥಿಯೇಟರ್ಗೆ ಅನ್ನೋ ಕಾರಣಕ್ಕೆ. ಲಾಸ್ಟ್ Sudeep ಸರ್ ಎಂಟ್ರಿ ಕೊಟ್ಟಿದ್ದು ಯಾವ ಸಿನಿಮಾ ಟೈಮಲ್ಲಿ ಏನಾದ್ರು ನೆನಪಿದೆ?
ಇಲ್ಲ, ಅವರು ನಮ್ಮ ಥಿಯೇಟ್ರ್ ಬಂದು ತುಂಬ ದಿವಸ ಆಯಿತು. ಅವ್ರು ಮೇಯ್ನ್ ಥಿಯೇಟ್ರ್ ಮಾತ್ರ ಬರ್ತಾರೆ, ಸೈಡ್ ಥಿಯೇಟ್ರ್ ಎಲ್ಲೂ ಹೋಗಲ್ಲ, ಜಾಸ್ತಿ ಯೂಶಲಿ ಹೋಗಲ್ಲ. ಅವರು ಮೊನ್ನೆ ಯಾವುದೋ ಒಂದು ಈವೆಂಟ್ ಮಾಡಿದ್ರು ಇಲ್ಲಿ, ಅವಾಗ ಒಂದು ಆಡಿಯೋ ಇದಕ್ಕೆ ಬಂದಿದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವಾಗ ಬಂದಿಲ್ಲ. ತುಂಬ ಲಾಂಗ್ ಲಾಂಗ್ ಆಯ್ತು ಅವ್ರು ನಮ್ಮ ಥಿಯೇಟ್ರಿಗೆ ಬಂದು. ಬರ್ತಾರೆ ಬೇರೆ ಇದಕ್ಕೆಲ್ಲ ಸುಮ್ಮನೆ ಬರ್ತಾ ಇರ್ತಾರೆ. ಫಂಕ್ಷನ್ಸ್ ಎಲ್ಲ ಇಲ್ಲದು ಬೇರೆ ಇವೆಂಟ್ಗಳು ಮಾಡಿದಾಗ ಆಡಿಯೋ ಫಂಕ್ಷನ್ ಅವು ಇವು ಮಾಡ್ತಾರಲ್ಲ, ಟ್ರೈಲರ್ ಲಾಂಚ್ ಎಲ್ಲ ಮಾಡಿದಾಗ ಬಂದೇ ಬರ್ತಾರೆ. ಇವಾಗ ಸಿನಿಮಾ ರಿಲೀಸಲ್ಲಿ ಅವ್ರು ಮೇನ್ ಥಿಯೇಟ್ರ್ ಅಲ್ಲೂ ಮೇನ್ ಥಿಯೇಟ್ರಿಗೂ ಹೋಗಲ್ಲ ಈಗ, ಯೂಶಲಿ ಎಲ್ಲೂ ಹೋಗಲ್ಲ ಅವರು. ಬಂದರೆ ಎಲ್ಲ ಥಿಯೇಟ್ರ್ ವಿಸಿಟ್ ಕೊಡ್ತಾರೆ. ಆ ಥರ ಏನಾಗಲ್ಲ, ಮೇನ್ ಥಿಯೇಟ್ರಿಗೆ ಒಂದು ಹೋಗ್ತಾರೆ. ಈಗ ಸೈಡ್ ಥಿಯೇಟ್ರ್ಗಳೆಲ್ಲ ಬರಲ್ಲ ಈಗ. ಈಗ ಈ ಟ್ರಾಫಿಕಲ್ಲಿ ಅವ್ರು ಬರೋಷ್ಟರಲ್ಲೇ ಸಿನಿಮಾ ಮುಗ್ದೋಗಿರ್ತದೆ, ಆ ಥರ ಆಗ್ಬಿಟ್ಟಿರ್ತದೆ.
ಓಕೆ ಸರ್, ಇವಾಗ ಸದ್ಯಕ್ಕೆ ಒಂದು ಡೆವಿಲ್ ಮತ್ತೆ ಅವತಾರ್ ಎರಡು ಸಿನಿಮಾಗಳು ನಡೀತಾ ಇದೆ. ಡೆವಿಲ್ ಶೋಸ್ಗಳು ಹೆಂಗ್ ನಡೀತಾ ಇದೆ ಸರ್? ಎಷ್ಟು ಶೋ ಕೊಟ್ಟಿದ್ದೀರಾ ಫಸ್ಟಿಗಿಂತ?
ಡೆವಿಲ್ ಫಸ್ಟ್ ವೀಕು ಫೈವ್ ಶೋಸ್ ಇತ್ತು, ಸೆಕೆಂಡ್ ವೀಕು ಫೋರ್ ಶೋಸ್ ಮಾಡಿದ್ವಿ. ಈ ತರ್ಡ್ ವೀಕು ರನ್ನಿಂಗ್ ಇದೆ, ತರ್ಡ್ ವೀಕು ಚೆನ್ನಾಗಿದೆ.
ಸರ್, ಸಮ್ ಕೆಲವೊಂದ್ ಕಡೆ ಎಲ್ಲ ಹೇಳ್ತಾ ಇದ್ರು, ಸೊ ಶೋಸ್ಗಳು ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ, ಆಮೇಲೆ ಸ್ವಲ್ಪ ಕಲೆಕ್ಷನ್ ಮೇಲೆ ಒಂಚೂರು ಒಂದಷ್ಟು ಪರಿಣಾಮ ಬೀರ್ತಾ ಇದೆ ಅಂತ. ವೀರೇಶ್ ಹೆಂಗಿದೆ ಸರ್ ಕಲೆಕ್ಷನ್ ಬರ್ತಾ ಇದೆ?
ನಮ್ಮಲ್ಲಿ ಚೆನ್ನಾಗಿದೆ, ನಮ್ಮಲ್ಲಿ ಚೆನ್ನಾಗಿದೆ, ಕಲೆಕ್ಷನ್ಸ್ ಚೆನ್ನಾಗಿದೆ. ಇನ್ನು ರಜಾ ಸಿಗುತ್ತಲ್ಲ, ಇನ್ನು ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ನೆಕ್ಸ್ಟ್ ವೀಕು ಚೆನ್ನಾಗಿರುತ್ತೆ. ಈ ಟ್ವೆಂಟಿ ಫಿಫ್ತಿಂದ ರಜಾ, ಒಂದು ವೀಕ್ ರಜೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ಕಲೆಕ್ಷನ್ಸ್ ಬರುತ್ತೆ. ಈ ಟ್ವೆಂಟಿ ಡಿಸೆಂಬರ್ ತಿಂಗಳು ಅಂದರೆ ಕನ್ನಡ ಸಿನಿಮಾಗಳಿಗೆ ಹಬ್ಬನೇ, ಎಲ್ಲ ಲ್ಯಾಂಗ್ವೇಜು ಇರುತ್ತೆ. ಯಾಕಂದರೆ ಈ ಮೋ ಈ ಇಪ್ಪತ್ತೈದಕ್ಕೆ ಕನ್ನಡ ಪಿಕ್ಚರ್ ಜಾಸ್ತಿ ರಿಲೀಸ್ ಇರೋದು, ಬೇರೆ ಲ್ಯಾಂಗ್ವೇಜ್ ರಿಲೀಸೇ ಇಲ್ಲ. ಅದರಿಂದ ಕನ್ನಡ ಸಿನಿಮಾಗಳು ಚೆನ್ನಾಗಿ.
ಸೊ ಡೆವಿಲ್ಲು ಮತ್ತೆ ಅವತಾರ್ ಸಿನಿಮಾ ಇವತ್ತು ಶೋ ಲಾಸ್ಟ್ ಆಗಿ ನಾಳೆಯಿಂದ ಮಾರ್ಕ್ ಬರುತ್ತೆ.
ಇಲ್ಲ ಇಲ್ಲ, ಇವತ್ತು ನಮ್ಮದು ಎರಡು ಸ್ಕ್ರೀನ್ ಇದೆ. ಚಿಕ್ಕ ಸ್ಕ್ರೀನಲ್ಲಿ ಡೆವಿಲ್ ಇದ್ದೇ ಇದೆ, ಇವತ್ತು ಇರುತ್ತೆ, ನಾಳೆನೂ ಇರುತ್ತೆ, ನೆಕ್ಸ್ಟ್ ವೀಕು ಕಂಟಿನ್ಯೂ ಆಗುತ್ತೆ. ಬಿಗ್ ಡೆವಿಲ್ ಬಂದು ಫೋರ್ ಶೋಸ್ ಇರುತ್ತೆ, ಇದು ಬಂದು ನಾಲ್ಕು ಶೋ ಇದೆ.
ಎಷ್ಟು ಶೋಸ್ ಇದೆ?
ಯಾವುದು ಮಾರಿ ಇದು ಅವತಾರು ಕನ್ನಡ ವರ್ಷನ್ ಹಾಕಿದ್ವಿ, ಅದು ಚೆನ್ನಾಗಿದೆ. ಅದು ಇವತ್ತು ಲಾಸ್ಟ್ ಆಗುತ್ತೆ. ನಾಳೆಯಿಂದ ಮಾರ್ಕ್ ಇದೆ, ಫೈವ್ ಶೋಸು ಮಾರ್ಕ್ ಇದೆ ನಾಳೆ.
ಓಕೆ ಸರ್, ಈಗ ದೊಡ್ಡ ಸ್ಟಾರ್ ನಟರುಗಳು ಅಂತಂದ್ರೆ ಈಗ ಒಂದು ಫಾರ್ಟಿ ಫೈವ್ ಸಿನಿಮಾದಲ್ಲಿ ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟರ್ ಇದ್ದಾರೆ. ಸೊ ಈ ಕಡೆ Sudeep ಸರ್ ಇದ್ದಾರೆ. ಸೊ ಹಂಗಿದಾಗ ಎಲ್ಲೋ ಒಂದ್ ಕಡೆ ನೀವು ಅಬ್ಸರ್ವ್ ಮಾಡಿದಂಗೆ ಸಮ್ಟೈಮ್ಸ್ ಏನಾದ್ರು ಕ್ಲಾಶ್ ಆಗುತ್ತೆ ಅಂತ ಅನ್ಸುತ್ತಾ, ಇಲ್ಲ ಜನರು ಏನಾದ್ರು ಕನ್ಫ್ಯೂಸ್ ಆಗ್ಬೋದಾ, ಯಾವ ಸ್ಟಾರ್ಗೆ ಫಸ್ಟ್ ಯಾವ್ದು ಎಲ್ಲಿ ಹೋಗೋಣ ಅಂತ?
ಇಲ್ಲ ಸರ್, ಅವೆಲ್ಲ ಸುಳ್ಳು. ಎರಡೆರಡು ಸಿನಿಮಾ ರಿಲೀಸ್ ಆಗಬೇಕು. ಎರಡೆರಡು ಸಿನಿಮಾ ರಿಲೀಸ್ ಆದ್ರೇ ಎಲ್ಲ ಥಿಯೇಟ್ರುಗಳು ಹೊಸ ಸಿನಿಮಾಗಳು ಸಿಗುತ್ತೆ, ಜನ ನೋಡ್ತಾರೆ, ಚಾಯ್ಸ್ ಇರುತ್ತೆ ಜನಗಳಿಗೆ. ಈ ಸಿನಿಮಾ ನೋಡ್ತಾರೆ, ನಾಳೆ ಇನ್ನೊಂದು ಸಿನಿಮಾ ನೋಡ್ತಾರೆ, ಎಲ್ಲ ಸಿನಿಮಾನು ನೋಡ್ತಾರೆ. ಒಂದೇ ಸಿನಿಮಾ ಆದರೆ ಒಂದೇ ದಿವಸ ನೋಡಿ ಸುಮ್ಮನೆ ಆಗ್ಬಿಡ್ತಾರೆ. ಎರಡು ಮೂರು ಸಿನಿಮಾ ಇದ್ದಾಗ ಆಪ್ಷನ್ ಸಿಗುತ್ತೆ, ಅವ್ರಿಗೆ ಇಷ್ಟ ಬಂದು ಸಿನಿಮಾ ನೋಡ್ತಾರೆ. ಇಚ್ಛೆ ಇದು ನೋಡಿದ್ರು ಬಟ್ ನಾಳೆ ಅದು ನೋಡೋಣ ಅಂತಾನೆ. ಒಂದು ವಾರದ ರಜೆ ಇರುತ್ತಲ್ಲ, ಎಲ್ಲ ಸಿನಿಮಾನು ನೋಡ್ತಾನೆ. ಆಗ ಒಂದೇ ಸಿನಿಮಾ ಆದರೆ ಎಲ್ಲ ಒಂದು ದಿವಸ ನೋಡ್ತಾನೆ, ಇನ್ನೊಂದು ದಿವಸ ನೋಡೋಕೆ ಬರಲ್ಲ ಅವನು ಥಿಯೇಟ್ರಿಗೆ. ಅದೇ ಎಲ್ಲ ಥಿಯೇಟ್ರುಗಳು ಖಾಲಿ ಇರ್ತಾವೆ ಅವಾಗ. ಈಗ ಇನ್ನೊಂದರಿಂದ ಮೂರು ಸಿನಿಮಾ ಅಂದಿರಲಿ, ಎರಡು ಸಿನಿಮಾ ರಿಲೀಸ್ ಆದರೆ ಎಲ್ಲ ಥಿಯೇಟ್ರು ಭರ್ತಿಯಾಗಿರ್ತವೆ. ದೊಡ್ಡ ಸ್ಟಾರ್ ಎರಡೆರಡು ಸಿನಿಮಾ ಬರಲೇಬೇಕು, ಯಾಕಂದ್ರೆ ಎಲ್ಲ ಥಿಯೇಟ್ರು ಒಂದೇ ಸಿನಿಮಾ ಹಾಕಿದ್ರೆ ಕಲೆಕ್ಷನ್ಸ್ ವೀಕ್ ಆಗುತ್ತೆ. ಆದರೆ ಎಲ್ಲ ಥಿಯೇಟ್ರಲ್ಲೂ ಡಿವೈಡ್ ಮಾಡ್ಕೊಂಡು ಥಿಯೇಟ್ರ್ ಪಿಕ್ಚರ್ ಹಾಕಿದಾಗ ಆಗ ಅಲ್ಲಿ ಆ ಥಿಯೇಟ್ರ್ ಈ ಥಿಯೇಟ್ರ್ ಎರಡು ಕಡೆನೂ ನೋಡ್ತಾನೆ. ಈ ಸಿನಿಮಾನು ನೋಡ್ತಾನೆ ಆಡಿಯನ್ಸು, ಆ ಸಿನಿಮಾನು ನೋಡ್ತಾನೆ, ಎರಡು ಸಿನಿಮಾನು ನೋಡ್ತಾನೆ. ಒಂದೇ ಸಿನಿಮಾ ನೋಡಬೇಕು, ಒಂದೇ ಆರ್ಟಿಸ್ಟ್ ಬರಬೇಕು ಅಂತೇನಿಲ್ಲ. ಹಿಂದೆ ಎಲ್ಲ ಮೂರು ಮೂರು ಜನ ಆರ್ಟಿಸ್ಟ್ಗಳಿದ್ದವ್ರು ರಿಲೀಸ್ ಆಗ್ತಿರಲ್ವಾ, ಅವಾಗ ಕಲೆಕ್ಷನ್ ಬರ್ತಿತ್ತು. ಈಗಲೂ ಕಾಂಪಿಟೇಷನ್ ಇದೆ, ಆದ್ರೂ ಬರಬೇಕು. ಎರಡೆರಡು ಸಿನಿಮಾ ಬಂದ್ರೇ ಹಿಂಗೆ ಹಾಲಿಡೇಸಲ್ಲಿ ಎಲ್ಲರಿಗೂ ವರ್ಕೌಟ್ ಆಗುತ್ತೆ. ಒಂದೊಂದು ಸಿನಿಮಾ ಬಂದರೆ ಏರ್ ಒಬ್ರಿಗೆ ಅನುಕೂಲ ಅನುಕೂಲ ಆಗುತ್ತೆ, ಎರಡು ಸಿನಿಮಾ ಬಂದರೆ ಇಬ್ರಿಗೂ ಅನುಕೂಲ ಆಗುತ್ತೆ. ಆಗ ಜನ ಜನಕ್ಕೆ ಚಾಯ್ಸ್ ಸಿಗುತ್ತೆ. ಎರಡೆರಡು ಸಿನಿಮಾ ರಿಲೀಸ್ ಆಗಿದೆ, ಎರಡು ಸಿನಿಮಾನೂ ನೋಡ್ತಾರೆ ನಾವು. ಒಂದೇ ಸಿನಿಮಾಗೆ ಸೀಮಿತ ಆಗಲ್ಲ, ಎರಡು ಸಿನಿಮಾನೂ ನೋಡ್ತಾರೆ.
ಸೊ ಈಗ ಕಳೆದ ಬಾರಿ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದಾಗ ನೀವು ಹೇಳಿದ್ರಿ ಯಾವ ತರ ಇತ್ತು ಅಂತ. ಎಷ್ಟು ಶೋಗಳು, ಎಷ್ಟು ದಿನಗಳ ಕಾಲ ಮ್ಯಾಕ್ಸ್ ವೀರೇಶ್ ಅಲ್ಲಿ ಇತ್ತು? ಆಮೇಲೆ ಏನಾದ್ರು
ಮ್ಯಾಕ್ಸ್ ನಮ್ಮಲ್ಲಿ ಐದು ವಾರ ಓಡಿಸ್ತೇನೆ ನಾನು. ಟೂ ವೀಕ್ಸ್ ಆಲ್ಮೋಸ್ಟ್ ಫುಲ್ಲು, ಐದು ಶೋ ಓಡಿಸಿದ್ದು ನಾನು.
ಎಲ್ಲ
ಎಲ್ಲ ಶೋಸ್ ಫುಲ್ ಆಗಿತ್ತು, ಚೆನ್ನಾಗಿತ್ತು ಮ್ಯಾಕ್ಸ್ ಮ್ಯಾಕ್ಸ್ ಅದು ತುಂಬ ಚೆನ್ನಾಗೋಯ್ತು ಕಲೆಕ್ಷನ್ದು. ಅದರಿಂದ ಇದು ಒಂದು ಸ್ವಲ್ಪ ಟ್ರೆಂಡ್ ಇದೆ ಪಿಕ್ಚರು, ಇದು ಚೆನ್ನಾಗಿ ಹೋಗುತ್ತೆ. ಈಗ Shivarajkumar ಫಾರ್ಟಿ ಫೈವ್ ಅದು ಚೆನ್ನಾಗಿದೆ, ಅದು ಎಲ್ಲ ಕಡೆ ಟ್ರೆಂಡ್ ಚೆನ್ನಾಗಿದೆ. ಇಬ್ಬರು ಪಿಕ್ಚರ್ ಸ್ಟಾರ್ ನಟರುಗಳದ್ದು ಇಬ್ಬರದ್ದು ಚೆನ್ನಾಗಿ ಹೋಗುತ್ತೆ ಸರ್. ಈ ಸರಿ ಇಪ್ಪತ್ತೈದಕ್ಕೆ ಟ್ವೆಂಟಿ ಫಿಫ್ತು ಇರೋದ್ರಿಂದ ಈ ವರ್ಷ ಈ ಕೊನೆ ವೀಕಲ್ಲಿ ಎರಡು ಪಿಕ್ಚರು ಹಿಟ್ಟಾಗ್ತದೆ ಸರ್.
ಸರ್, ಈಗ ಕಂಪ್ಲೀಟ್ ಫುಲ್ ಒಂದು ಆಲ್ ಓವರ್ ಈ ವರ್ಷ ನೋಡ್ಕೊಳ್ಳೋದಾದ್ರೆ ಫಸ್ಟ್ ಹಾಫ್ ಏನೊಂದು ಆರು ತಿಂಗಳಿತ್ತು ಅಂತ ಏನು ವರ್ಕ್ ಆಗಿಲ್ಲ. ಸೊ ಮತ್ತೆ ಈ ಕಡೆ ಬಂದಾಗ ಕೆಲವೊಂದು ಸಿನಿಮಾಗಳಲ್ಲಿ ಇಲ್ಲಿ ಕಾಣಿಸ್ಕೊಂತು. ಮತ್ತೆ ಕಾಂತಾರ ಕಾಂತಾರವನ್ನು ತುಂಬಾ ಚೆನ್ನಾಗಾಯ್ತು ವೀರೇಶಲ್ಲಿ ನಾವು ನೋಡೋದಂಗೆ. ಸೊ ಆಮೇಲೆ ಈಗ ಇಯರ್ ಎಂಡಲ್ಲಿ, ಸೊ ಪ್ರತಿ ಸಲನೂ ಇಯರ್ ಎಂಡಲ್ಲಿ ಆಯ್ತು ಅಂತಂದ್ರೆ ಸ್ಟಾರ್ಟಿಂಗ್ ತಿಂಗಳುಗಳಲ್ಲೂ ಒಂದಷ್ಟು ಒಳ್ಳೊಳ್ಳೆ ಸ್ಟಾರ್ಸ್ಗಳ ನಟರದ್ದು ಒಂದಷ್ಟು ಸಿನಿಮಾ ಬಂದ್ರೆ ನಿಮಗೂ ಕೂಡ ಅನುಕೂಲ ಆಗುತ್ತೆ.
ಹೌದೌದು, ಈಗ ನೆಕ್ಸ್ಟ್ ಜನವರಿಗೆ ಇದೆ ಸಿನಿಮಾಗಳೆಲ್ಲ ಇದೆ. ನೆಕ್ಸ್ಟ್ ಜನವರಿ ಸ್ಟಾರ್ಟ್ ಆದರೆ ಎಲ್ಲ ಸಿನಿಮಾಗಳು ಬರ್ತವೆ. ಎಲ್ಲ ಅದರ್ ಲ್ಯಾಂಗ್ವೇಜ್ ಸಿನಿಮಾ ಇದೆ, ಒಂಬತ್ತಕ್ಕೆ ಎರಡು ಸಿನಿಮಾ ಇದೆ, ತಿರ್ಗಿ ಹದಿನಾಲ್ಕಕ್ಕೆ ಸಿನಿಮಾ ಇದೆ, ತಿರ್ಗಿ ಇಪ್ಪತ್ತಾರಕ್ಕೆ ಸಿನಿಮಾ ಇದೆ, ಎಲ್ಲ ಕಂಟಿನ್ಯೂಸ್ ಸಿನಿಮಾ ಇದೆ. ಜನವರಿ ಫೆಬ್ರವರಿ ಎಂಡ್ವರೆಗೂ ಸಿನಿಮಾ ಇದೆ. ಇನ್ನು ಮಾರ್ಚಿಗೆ ಟ್ಯಾಕ್ಸಿಗೆ ಬರುತ್ತೆ. ಆ, ಇನ್ನೊಂದು ಒಂದು ಎರಡು ಮೂರು ಸಿನಿಮಾ ಕನ್ನಡ ಸಿನಿಮಾಗಳಿದೆ, ಅದರ್ ಲ್ಯಾಂಗ್ವೇಜ್ ಸಿನಿಮಾಗಳಿವೆ, ತೆಲುಗು ಸಿನಿಮಾ, ಎಲ್ಲ ಸಿನಿಮಾಗಳು ಬರ್ತವೆ. ಈಗ ಮಾರ್ಚಿ ಏಪ್ರಿಲ್ ಒಳಗಡೆ ಎಲ್ಲ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು, ಸ್ಟಾರ್ ನಟರುಗಳ್ದೆಲ್ಲ ಬಂದ್ಬಿಡುತ್ತೆ. ಕೆ ಡಿ ಬರುತ್ತೆ, ಎಲ್ಲ ಬರ್ತವೆ ಸಿನಿಮಾಗಳು. ಇಪ್ಪತ್ತಾರಕ್ಕೆ ಒಳ್ಳೆ ಸಿನಿಮಾಗಳು ಇದೆ. ನೆಕ್ಸ್ಟ್ ಇಯರು ಮಾರ್ಚಿವರೆಗೂ ಒಳ್ಳೊಳ್ಳೆ ಸಿನಿಮಾಗಳಿವೆ.
ನೆಕ್ಸ್ಟ್ ಇಯರ್ ಹಬ್ಬ ಥಿಯೇಟರ್ಗಳಿಗೆ.
ಹಾಂ ಹಾಂ ಥಿಯೇಟರ್ಗಳಿಗೆ ಜನವರಿಯಿಂದ ಹಬ್ಬ, ಜನವರಿ ಜ ಫೆಬ್ರವರಿ ಮಾರ್ಚ್ವರೆಗೂ ಹಬ್ಬ.
Okay,
ಆಮೇಲೆ ಏಪ್ರಿಲ್ ಸ್ಟಾರ್ಟ್ ದಿನ I P L ಆಗೋದು, ಆ ಒಂದು ಮಂತು ಒಂದು ಸ್ವಲ್ಪ ಈ ಪೀಕ್ ಇರಲ್ಲ. ತಿರ್ಗಾ ಜೂನ್ ಜುಲೈ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜೂನ್ವರೆಗೂ, ಜೂನ್ ಒಂದು ತಿಂಗಳಿರಲ್ಲ, ತಿರ್ಗಾ ಆಗಸ್ಟಿಂದ ತಿರ್ಗಾ ಸ್ಟಾರ್ಟ್ ಆಗುತ್ತೆ.
thank you sir, thank you. ಒಂದಷ್ಟು ಅಪ್ಡೇಟ್ಗಳನ್ನೆಲ್ಲ ಕೊಟ್ಟರೆ thank you.